ಲೇ ಮೊದ್ಲು ಲೇ ಶಿವು.
ಸರ್.
ಈ ಡೈಲಾಗ್ ಇದೆ ಒಂದೇ ಒಂದು.
ಏನು ಬಿರಿಯಾನಿ ತರಕ್ಕೆ ಇಷ್ಟೊತ್ತು ಬೇಕಾ?
ಸರ್, ಒಂದ್ ಅವರ್ ಆಯ್ತು ಸರ್ ನಾನು ಬಂದು.
ಮತ್ತೆ ಇಷ್ಟೊತ್ತವರೆಗೆ ಏನು ಮಾಡ್ತಿದ್ದೆ?
ಸರ್, ಇಲ್ಲೇ ಕೂತ್ಕೊಂಡಿದ್ದೆ ಸರ್. ಅದೇನೋ ನಿಮ್ಮ ರೂಮಿಂದ ಸೌಂಡ್ ಬರ್ತಾಯಿತ್ತು ಸರ್.
ಏನಂತ?
ಅದೇ ಸರ್, ಟಪ ಟಪ್ ಟಪ ಟಪ್ ಅಂತ.
ಟಪಾಟಪ್ ಟಪಾಟಪ್ ಅಂತನ?
ಹ್ಞೂ ಸರ್.
ಓ ಅದಾ? ನೀನೇನು ಅನ್ಕೊಂಡೆ?
ನಾನೇನು ಅನ್ಕೊಂಡಂದ್ರೆ ಸರ್, ಅದು
ಅಯ್ಯ, ನಿಮ್ಮ ರೂಮಲ್ಲಿ ಬರೀ ಸೊಳ್ಳೆಗಳೇ ಕಣ, ಮಲ್ಗಕ್ಕೆ ಬಿಡ್ಲಿಲ್ಲ. ಇವನು ಅದು ಬೇರೆ ಅನ್ಕೊಂಡಂತೆ.
ನೀವೇ ಸರ್ ಕರ್ಕೊಂಬಂದಿರೋ ದೊಡ್ಡ ಸೊಳ್ಳೆ ತಟ್ಟೋದ್ ಬಿಟ್ಟು ಅದ್ಯಾವುದೋ ಬ್ಯಾಟ್ ಹಿಡ್ಕೊಂಡು ತಟ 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 ಅಂತ ಮಾಡ್ಕೊಂಡು ಕೂತ್ಕೊಂಡ್ರಂತೆ. ತಗೊಳ್ಳಿ, ತಿನ್ಕೊಂಡು ಬಿದ್ಕೊಳ್ಳಿ. ಹೈ ಥೂ, ನಾನೇನು ಅನ್ಕೊಂಡಿದ್ದೆ, ಇವನೇನೋ ಮಾಡ್ತಾವನೆ. ಥೂ, ಅಯ್ಯ.
Kerala ಇದೆಯಲ್ಲೋ.
ಒಳ್ಳೆ ಕತೆ.